ಬಿಸ್ನೆಸ್ ಮಾಡಿ ಅಷ್ಟೆಲ್ಲ ಇದ್ ಮಾಡಿ 2019ನೇ ಇಸ್ವಿಲಿ ಆ ಕೋರ್ಸ್ ಬೈ ಮಾಡಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ವಿ. ನೀವು ನಂಬಲ್ಲ, ನಮ್ಮ ಹತ್ರ ಆ ಕೋರ್ಸ್ ಬೈ ಮಾಡಕ್ಕೂ ದುಡ್ಡಿಲ್ಲ, 6,000 ರೂಪಾಯಿ ದುಡ್ಡಿಲ್ಲ. ಯಾವಾಗ ಇದು? 2019 ಅಲ್ಲಿ. 2019 ಅಲ್ಲಿ 6,000 ದುಡ್ಡಿಲ್ಲ. ಇವತ್ತು ಎಷ್ಟು ಬೇಕು ದುಡ್ಡು? ಫೇಲಿಯರ್ ಟು ಸಕ್ಸಸ್, ಆ ಜರ್ನಿ ಇದೆಯಲ್ಲ, ಬಹಳ ಇಂಪಾರ್ಟೆಂಟ್. ಸಡನ್ ಆಗಿ ಇವ್ರು ಎಲ್ಲಿದ್ರಪ್ಪ, ಯಾರೋ ಬಂದು ಗುರೂಜಿ ಅನ್ನೋದು ಬೇಡ. ಸೊ ನಮ್ಮ ಜರ್ನಿ ಏನು, ನಾವ್ ಏನೇನೆಲ್ಲ ಮಾಡ್ಕೊಂಡ್ವಿ, ನಾವ್ ಏನೇನೆಲ್ಲ ಕಷ್ಟಗಳು ಅವಮಾನಗಳನ್ನ ಅನುಭವಿಸಿದ್ವಿ. ಮೊದಲು ಅವಮಾನ, ಆಮೇಲೆ ಸನ್ಮಾನ. ನಮ್ದು ಒಂಥರ ಗೌಡಾಸ್ ಅಂತ ಒಂದು ಕಮ್ಯುನಿಟಿ, ಅದ್ರಲ್ಲಿ ಇದೆಲ್ಲ ನಾವು ಮಾಡಂಗಿಲ್ಲ, ಎಲ್ಲ ಒಂಥರ ಬೇರೆ ತರ ನೋಡೋದೆಲ್ಲ ಇದೆ. ನಾನು ಇದನ್ನ ಪ್ರೊಫೆಷನಲ್ ಆಗಿ ತಗೊಂಡ್ಮೇಲೆ ನಾನಾ ಕರೆಗಳು ಬಂದ್ವು. ಹೆಂಗ್ ನಡೀತಾ ಇದೆ ನಿಮ್ ಶಾಸ್ತ್ರ ಅಂತ ಹೇಳ್ದವ್ರು ಇದಾರೆ, ಏನಕ್ಕೆ ಇವೆಲ್ಲ ಮಾಡ್ತೀಯ ಅಂದವರು ಇದಾರೆ. ಈ ಸಬ್ಜೆಕ್ಟ್ ಅಲ್ಲಿ ಮನುಷ್ಯನ್ ಜೀವನ ಚೇಂಜ್ ಮಾಡುವಂತ ಒಂದು ತಾಕತ್ತಿದೆ. ನಂಬರ್ಸ್ ಮಾತಾಡತ್ತೆ ಅಂತ ಕಾರ್ಯಕ್ರಮದ ಹೆಸರು ನಾನು ನೋಡಿ ಅವಾಗ ಶುರು ಮಾಡ್ತಾ ಇದೀನಿ, ಬಟ್ ಆಗ್ಲೇ ಕಾರ್ಯಕ್ರಮದ ಹೆಸರು ಅದೇ ಬ್ರ್ಯಾಂಡ್ ಆಗೋಯ್ತು. ಹೆಂಗೆ ಲೈಫ್ ಚೇಂಜ್ ಆಗುತ್ತೆ ಅಂತ ನಾನು ಹೇಳೋದು, ಮನುಷ್ಯನ್ ಜೀವನ ಒಂದ್ ಸೆಕೆಂಡ್ ಅಲ್ಲಿ ಚೇಂಜ್ ಆಗುತ್ತೆ. ನನ್ ಜೀವನ ಇಷ್ಟೇ ಅಂತ ಯಾವತ್ತೂ ಅನ್ಕೊಂಬಾರ್ದು. 2019ನೇ ಇಸ್ವಿ ಮಾತು ಹೇಳ್ತಾ ಇದೀನಿ. ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣಿಸ್ತು. ಅಂದ್ರೆ ಅಷ್ಟು ಕಷ್ಟದ ಜೀವನ ಎಲ್ಲೋ ಒಂದ್ ಕಡೆ ಸಡಲ್ ಆಗ್ತಾ ಬಂತು, ಫ್ರೀ ಆಗ್ತಾ ಬಂತು, ದಾರಿಗಳು ಕಾಣಿಸಕ್ ಶುರು ಆಯ್ತು, ಆಪರ್ಚುನಿಟಿಗಳು ಕಾಣಿಸಕ್ ಶುರು ಆಯ್ತು. ಇದು ನಂಬರ್ಸ್ ಮಾತ್ರ ನಿಲ್ಸಕ್ ಆಗಲ್ಲ ಅಂತೇಳಿ ಬೇರೆ ಬೇರೆ ಕೋರ್ಸ್ ಅನ್ನ ಕಲ್ತೆ. ಯಾಕಂದ್ರೆ ಇದೊಂಥರ ಸಮುದ್ರ, ಅಕಲ್ಟ್ ಸೈನ್ಸ್ is ಒಂಥರ ತುಂಬಾ ಮಾಡಾಲಿಟೀಸ್ ಇದೆ, ಮತ್ತೆ ಅದಕ್ಕೆ ಅದರದೇ ಆದಂತ ಶಕ್ತಿಗಳಿದೆ. ಒಂದೊಂದ್ ಕೋರ್ಸ್ ಕಲ್ತಾಗ್ಲೂ ಇದನ್ನು ಕಲಿಬೇಕು, ಇದನ್ ಕಲ್ತ್ರೆ ಇನ್ನು ನನ್ನ ಜೀವನ ಇನ್ನೂ ಚೆನ್ನಾಗ್ ಆಗ್ತದೆ ಅಂತೇಳಿ ಫಸ್ಟ್ ನಾನು ಬೇಸಿಕ್ ಕಲ್ತೆ, ಆಮೇಲೆ ಅಡ್ವಾನ್ಸ್ ಕಲ್ತೆ. ಅಡ್ವಾನ್ಸ್ ಕಲ್ತಾದ್ಮೇಲೆ ವಾಸ್ತು ಕಲಿಬೇಕು ಅನಿಸ್ತು, ಅದ್ ಕಲ್ತೆ. ಆಮೇಲೆ ರೆಮಿಡೀಸ್ಗೋಸ್ಕರ ಕ್ರಿಸ್ಟಲ್ ಕ್ಲಾಸ್ ಕಲಿಬೇಕಾಯ್ತು, ಅದನ್ ಕಲ್ತೆ. ಕ್ರಿಸ್ಟಲ್ ಕ್ಲಾಸ್ ಕಲ್ತಾದ್ಮೇಲೆ ಆಗ ನೇಮ್ಸ್ ಇಷ್ಟೆಲ್ಲ ಇರ್ಲಿಲ್ಲ, ಆಗ ಅಡ್ವಾನ್ಸ್ ಇರ್ಲಿಲ್ಲ, ಬರೀ ನೇಮ್ಸ್ ಅಂತ ಇತ್ತು ಅಷ್ಟೇ. ಆಮೇಲೆ ಪಿರಮಿಡ್ ವೈಬ್ರೇಷನ್ಸ್ ಅಂದ್ರೆ ಏನು, ಪ್ರೊನಾಲಜಿ ಅಂದ್ರೆ ಏನು, ಪಾಸಿಟಿವ್ ಸೌಂಡ್ಸ್ ಅಂದ್ರೆ ಏನು, ಬೇರೆ ಬೇರೆ ವಿಷಯಗಳನ್ನ ರಿಸರ್ಚ್ ಮಾಡ್ತಾ ಬಂದೆ, ಅದನ್ನೆಲ್ಲ ಕಲ್ತೆ. ಅದೆಲ್ಲ ಕಲ್ತಾದ್ಮೇಲೆ ನನ್ನ ಜೀವನ ಈ ಲೆವೆಲ್ ಇದ್ದಿದ್ದು ಸಡನ್ ಆಗಿ ಹಿಂಗ್ ಹೊರ್ಟೋಯ್ತು. ಆ ಗ್ರಾಫೇ ಬೇರೆ. ಅವಾಗ ಅನ್ಕೊಂಡೆ ಯಾಕೆ ಇದನ್ನ ನಾನು, ಆಮೇಲೆ ನಾನು ಡೈರೆಕ್ಟ್ ಆಗಿ ಅದನ್ನ ಹೋಗ್ಲಿಲ್ಲ, ನಾನು ಕಲ್ತಿದ್ದೆ, ಬಟ್ ಡೈರೆಕ್ಟ್ ಆಗಿ ನನ್ಗೊಂಥರ ನಮ್ದೊಂಥರ ಗೌಡಾಸ್ ಅಂತ ಒಂದು ಕಮ್ಯುನಿಟಿ, ಅದ್ರಲ್ಲಿ ಇದೆಲ್ಲ ನಾವು ಮಾಡಂಗಿಲ್ಲ, ಎಲ್ಲ ಒಂಥರ ಬೇರೆ ತರ ನೋಡೋದೆಲ್ಲ ಇದೆ. ಸೊ ಹೆಂಗ್ ಧೈರ್ಯ ಮಾಡಿ ಪ್ರೊಫೆಷನಲ್ ಆಗಿ ತಗೊಳಂಗಿಲ್ಲ. ಆಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ಫೇಸ್ಬುಕ್ ಲೈವ್ ಹೋಗ್ತಿದ್ದೆ ನಾನು. ನಿಮ್ಗೆಲ್ಲರಿಗೂ ಗೊತ್ತಿರ ಬೇಕಾದ್ರೆ ಈಗ್ಲೂ ಹಳೆಯ ಲೈವ್ಗಳಿದೆ. ಫೇಸ್ಬುಕ್ ಲೈವ್ ಹೋಗ್ತಿದೆ 5 ಗಂಟೆ ಶನಿವಾರ, ಪ್ರತಿ ಶನಿವಾರ 5 ಗಂಟೆ. ನನ್ನ ಕಾರ್ಯಕ್ರಮದ ಹೆಸರು ಬಂದು ನಂಬರ್ಸ್ ಮಾತಾಡುತ್ತೆ.
ನಂಬರ್ಸ್ ಮಾತಾಡತ್ತೆ ಅಂತ ಕಾರ್ಯಕ್ರಮದ ಹೆಸರು ನಾನು ನೋಡಿ ಅವಾಗ ಶುರು ಮಾಡ್ತಾ ಇದ್ದೀನಿ, ಬಟ್ ಆಗ್ಲೇ ಕಾರ್ಯಕ್ರಮದ ಹೆಸರು ಅದೇ ಬ್ರ್ಯಾಂಡ್ ಆಗೋಯ್ತು. ನಂಬರ್ಸ್ ಮಾತಾಡತ್ತೆ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದೆ. ಲೈವ್ ಹೋಗಿ ಹೇಳ್ತಾ ಇದ್ದೆ. ಲೈವ್ ಅಲ್ಲಿ 5,000 ಜನ ಫ್ರೆಂಡ್ಸ್ ಇದ್ರು, ಇನ್ನೇನ್ ಮಾಡೋದು, ಅವರೆಲ್ಲ ಹಾಕೋರು ನನ್ನ ಡೇಟ್ ಆಫ್ ಬರ್ತ್ ಇದು, ನನ್ನ ಜೀವನ ಹೇಗಿರುತ್ತೆ ಅಂತ. ಅಲ್ಲೇ ಕಮೆಂಟ್ ಮಾಡೋದು, ಅಲ್ಲೇ ಎಲ್ಲ ಹೇಳ್ತಾ ಇದೆ, ಎಲ್ಲ 100% ಟ್ರೂ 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 ಅಂತ ಹಾಕಕ್ ಶುರು ಮಾಡಿದ್ರು. ಇದೇನಿದು ಎಲ್ಲರೂ ನಿಜ ಅಂತಾರಲ್ಲ, ಮೋಸ್ಟ್ಲಿ ಇದ್ರಲ್ಲಿ ಶಕ್ತಿ ಇದೆ, ಇದೇನೋ ಬರೀ ಸುಮ್ನೆ ಅಲ್ಲ ಅಂತೇಳಿ ಅದನ್ನ ಕಲಿಯೋದಕ್ ಶುರು ಮಾಡಿದೆ. ಆಮೇಲೆ ಅದನ್ನ ಅವ್ರ ಲೈಫ್ಗಳು ಚೇಂಜ್ ಆಯ್ತು. ಯಾಕಂದ್ರೆ ನಾನು ಏನ್ ಮಾಡಿದೆ, ಫ್ರೆಂಡ್ಸು ಕ್ಲೋಸ್ ಸರ್ಕಲ್ಗೆ ಹೇಳ್ಕೊಟ್ಟೆ, ಹಿಂಗ್ ಹಿಂಗ್ ಮಾಡ್ಕೊಳ್ಳಿ, ಹಿಂಗ್ ಹಿಂಗ್ ಮಾಡ್ಕೊಳ್ಳಿ, ಹಿಂಗ್ ಚೇಂಜಸ್ ಆಗುತ್ತೆ ಅಂದಾಗ ಅವ್ರಿಗೂ ಅದೇ ತರ ರಿಸಲ್ಟ್ಸ್ ಬರಕ್ ಶುರು ಆಯ್ತು. ಅವಾಗ ಅನ್ನಿಸ್ತು, ಈ ಸಬ್ಜೆಕ್ಟ್ ಅಲ್ಲಿ ಶಕ್ತಿ ಇದೆ, ಈ ಸಬ್ಜೆಕ್ಟ್ ಅಲ್ಲಿ ಮನುಷ್ಯನ ಜೀವನ ಚೇಂಜ್ ಮಾಡುವಂತ ಒಂದು ತಾಕತ್ತಿದೆ, ನಾನು ಇದನ್ನ ಪ್ರೊಫೆಷನಲ್ ಆಗಿ ತಗೊಂಬೋದು ಅಂತ ಹೇಳಿ ತಗೊಂಡೆ. ತಗೊಂಡ್ಮೇಲೆ ನಾನಾ ಕರೆಗಳು ಬಂದ್ವು, ಹೆಂಗ್ ನಡೀತಾ ಇದೆ ನಿಮ್ ಶಾಸ್ತ್ರ ಅಂತ ಹೇಳ್ದವ್ರು ಇದಾರೆ, ಏನಕ್ಕೆ ಇವೆಲ್ಲ ಮಾಡ್ತೀಯ ಅಂದವರು ಇದಾರೆ, ನಾನಾ ಬೇರೆ ಬೇರೆ ತರ ಎಲ್ಲ ಕಮೆಂಟ್ಸ್ ಬಂತು. ನಾನು ಕೇರ್ ಮಾಡ್ಲಿಲ್ಲ. ಅವತ್ತು ನಾನು ಆ ಮಾತಿಗೆಲ್ಲ ಬೆಲೆ ಕೊಟ್ಟು ಅದು ಅಲ್ಲೇ ನಿಲ್ಸ್ಬಿಟ್ಟಿದ್ರೆ ನಾನು ಈ ಮಟ್ಟಕ್ಕೆ ಬೆಳೆಯಕ್ ಆಗ್ತಾ ಇರ್ಲಿಲ್ಲ, ಅಥವಾ ಇಷ್ಟೊಂದು ಜನರ ಜೀವನಕ್ಕೆ ಇಂಪ್ಯಾಕ್ಟ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಬಟ್ ಇದೊಂದೇ ಪ್ರೊಫೆಷನ್, ನೀವು ನಂಬಲ್ಲ, ನಾವು ನಮ್ ಕ್ಲೈಂಟ್ಸ್ ಚೆನ್ನಾಗಿರ್ಲಿ, ನಮ್ಮ client success is my success. ನನ್ನ ಯಾರು ಫಾಲೋ ಮಾಡ್ತಾರೆ ಅವ್ರಿಗೆ ಒಳ್ಳೇದಾದ್ರೇನೆ ನನಗೆ ಒಳ್ಳೇದಾಗೋದು. ಯಾವ್ದಾದ್ರು ಒಂದು ಪ್ರೊಫೆಷನ್ ನಮ್ಮ ಕ್ಲೈಂಟ್ಸ್ ಒಳ್ಳೇದಾಗ್ಲಿ ಅಂತ ಅನ್ಕೊಂಡ್ರೆ ಎಕ್ಸಾಕ್ಟ್ಲಿ ಇದೊಂದೇ ಪ್ರೊಫೆಷನ್ ಆ ತರ ಭಾವನೆ ಇರುವಂತದ್ದು. ನನ್ನ ಸುತ್ತಮುತ್ತಲು ಜನ ಚೆನ್ನಾಗಿರ್ಲಿ, ನನ್ನ ಫಾಲೋವರ್ಸ್ ಚೆನ್ನಾಗಿರ್ಲಿ, ನನ್ನ ಹತ್ರ ಯಾರು ಬರ್ತಾರೋ ಅವರು ಚೂರ ಚೆನ್ನಾಗಾಗ್ಲಿ. ನೋಡಿ, ಇನ್ನೊಂದ್ಸಲ ನನ್ನ ಹೆಂಡತಿಗೆ ಕ್ರೆಡಿಟ್ ಕೊಡ್ತೀನಿ, ನೋಡ್ಕೊಳ್ಳಿ. ಆಫೀಸ್ ಹೆಸರು ಕೂಡ ಅಭಿವೃದ್ಧಿ ಅಂತಾನೆ ಇಟ್ರು ಅವರು. ಅಂದ್ರೆ ಏನು, ನಮ್ಮ ಹತ್ರ ಬಂದವರೆಲ್ಲ ಅಭಿವೃದ್ಧಿ ಆಗ್ಲಿ, ನಮ್ಮ ಹತ್ರ ಯಾರ್ಯಾರು ಬರ್ತಾರೋ ಅವ್ರ ಜೀವನ ಕೂಡ ಅಭಿವೃದ್ಧಿ ಆಗ್ಲಿ ಅನ್ನೋದಕ್ಕೆ ಆ ಅಭಿವೃದ್ಧಿ ಅನ್ನೋ ಒಂದು ಹೆಸರನ್ನ ಇಟ್ಟಿದ್ದು. ಸೊ ಇದೆಲ್ಲ ಒಂದು ತಿಳುವಳಿಕೆ ಇರ್ಬೇಕು ಅಟ್ಲೀಸ್ಟ್. ಯಾಕೆ ಅಂದ್ರೆ ಈಗ ಸಡನ್ ಆಗಿ ಇವ್ರು ಎಲ್ಲಿದ್ರಪ್ಪ, ಯಾರೋ ಬಂದು ಗುರೂಜಿ ಅನ್ನೋದು ಬೇಡ. ಸೊ ನಮ್ಮ ಜರ್ನಿ ಏನು, ನಾವ್ ಏನೇನೆಲ್ಲ ಮಾಡ್ಕೊಂಡ್ವಿ, ನಾವ್ ಏನೇನೆಲ್ಲ ಕಷ್ಟಗಳು ಅವಮಾನಗಳನ್ನ ಅನುಭವಿಸಿದ್ವಿ. ಮೊದಲು ಅವಮಾನ, ಆಮೇಲೆ ಸನ್ಮಾನ. ನಿಮ್ಗೆಲ್ಲ ಅವಮಾನ ಆಗ್ತಿದೆ ಅಂದ್ರೆ ಯಾರು ತಲೆ ಕೆಡ್ಸ್ಕೊಂಬಿಡಿ, ನೆಕ್ಸ್ಟ್ ಸನ್ಮಾನ ಇದೆ, ಬಟ್ ಸ್ವಲ್ಪ ಟೈಮ್ ಇದೆ, ಸ್ವಲ್ಪ ಕಾಯ್ಬೇಕು, ಸ್ವಲ್ಪ ತಾಳ್ಮೆ ಬೇಕು. ತಾಳ್ಮೆ ಇಲ್ಲ ಅಂತಂದ್ರೆ ನಾವು ಲೈಫಲ್ಲಿ ಗೆಲ್ಲಕ್ಕಾಗಲ್ಲ. ಇನ್ನೊಂದು ಒಂದ್ ಹೇಳ್ಬೇಕು, ನಾನು ಒಳ್ಳೇದ್ ಮಾಡ್ತೀನಿ, ಜನ ನನ್ಗೆ ಒಳ್ಳೇದ್ ಮಾಡ್ತಾರೆ ಅನ್ನೋದು ಬಹಳ ಕೆಟ್ಟದ್ದು, ತಪ್ಪು. ಆಕ್ಚುಲಿ ನೀವು ಒಳ್ಳೇದ್ ಮಾಡಿದ ತಕ್ಷಣ ಬೇರೆಯವ್ರು ಒಳ್ಳೇದ್ ಮಾಡ್ತಾರೆ ಅನ್ನೋದು, you should don't have any expectation. ನಿಮ್ಮ ಮನ್ಸಲ್ಲಿ ಯಾವುದೇ ತರ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಒಳ್ಳೆ ಕೆಲ್ಸಗಳನ್ನ ಮಾಡಬೇಡಿ. ಅಥವಾ ನಾನು ಒಳ್ಳೇದ್ ಮಾಡ್ತಾ ಇದ್ದೀನಿ, ನನ್ಗೆ ಯಾರೋ ಮರ್ಯಾದೆ ಕೊಡ್ತಾ ಇದಾರೆ ಅನ್ನೋದು ತಪ್ಪು. ಒಂದೇನು ಅಂತಂದ್ರೆ, ನೀವು ಒಳ್ಳೆ ಕೆಲಸ ಮಾಡಿ ನಿಮ್ ಮನ್ಸಿಗೆ ಸಮಾಧಾನ ಆಗ್ಬೇಕಷ್ಟೇ.
ಬಟ್ ಯಾರೋ ಬೇರೆಯವ್ರು ಕೊಡೋ ಸರ್ಟಿಫಿಕೇಟ್ಗೆ ಕಾಯ್ಬೇಡಿ. ನೀನ್ ಒಳ್ಳೆಯವರು ಅಂತ ಹೇಳೋದು ತಪ್ಪು. ನನಗೆ ಕೆಟ್ಟವ್ರು ಅಂದ್ರೂ ಪರವಾಗಿಲ್ಲ, ಬಟ್ ನಾನ್ ಪ್ರಾಕ್ಟಿಕಲ್ ಆಗಿ ಬದುಕ್ಬೇಕು, ನನಗ್ ಸಮಾಧಾನ ಆಗ್ಬೇಕು, ನಾನು ಏನ್ ಕೆಲಸ ಮಾಡ್ತೀನಿ ಅದ್ರಲ್ಲಿ ನನಗೆ ತೃಪ್ತಿ ಇರ್ಬೇಕು. ಸೊ ಈ ಭಾವನೆ ಇದ್ದಾಗ ಮಾತ್ರನೇ ನಾವು ನಮ್ಮ ಜೀವನದಲ್ಲಿ ಮೇಲ್ ಬರಕ್ಕಾಗೋದು. ಸೊ ನಾನು ಹೇಳೋದೇನು ಅಂತಂದ್ರೆ, ಇದೊಂದು ನನ್ನ ಪುಟ್ಟ ಜರ್ನಿ. ಸೊ ಅವತ್ತು 2019ರಲ್ಲಿ ಆ ಮಟ್ಟಕ್ಕೆ ಇದ್ದಿದ್ ಬ್ಯಾಂಕ್ ಬ್ಯಾಲೆನ್ಸು ಇವತ್ತು ಒಂದ್ ಮಟ್ಟಕ್ಕಿದೆ. ನನಗೊಂದು ಹೊಸ 25 ಲಕ್ಷದ ಕಾರ್ ಆಗ್ಬೋದು, ಒಂದ್ ಮನೆ ಆಗ್ಬೋದು, ಒಂದ್ ಸಪ್ರೇಟ್ ಆಗಿ ಎಲ್ಲ ಒಂದ್ ವಾಸಕ್ಕಿರೋದು ಅಂತ ಆಗ್ಬೋದು, ಎಲ್ಲ ಚೆನ್ನಾಗಿದೆ, ದೇವ್ರನ್ನ ಚೆನ್ನಾಗಿಟ್ಟಿದ್ದಾರೆ. ಸೊ ಈ ಲೈಫ್ ಚೇಂಜಿಂಗ್ ಸೈನ್ಸ್ ಎಲ್ಲಾರ ಜೀವನದಲ್ಲೂ ಬರ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಈ ಕಮ್ಯುನಿಟಿನ ಬಿಲ್ಡ್ ಮಾಡ್ತಾ ಇರೋದು. ನೀವೆಲ್ಲ ಏನೇನ್ ಕಲ್ತಿದ್ದೀರಾ, ನೀವು ಕೂಡ ಸುಮ್ನಾಗ್ಬಿಡಿ, ಮಾಡಿ ಒಂದ್ ಪ್ರೊಫೆಷನ್ ಆಗಿ ತಗೊಳ್ಳಿ, ಅಥವಾ ಗೈಡೆನ್ಸ್ ಕೊಡಿ, ಅಥವಾ ನಿಮ್ ಹಿಂದೆ ನಾಲ್ಕು ಜನ ಬರ್ಬೇಕು, ನಂದ್ ಹೆಂಗಿದೆ ಹೇಳು. ನೀವು you should feel special. ಎಲ್ಲೇ ಒಂದ್ ಕಡೆ ಹೋದ್ರುನು ನಿಮ್ಗೆ ಎಲ್ಲಾರ್ಗೂ ಗೊತ್ತಿಲ್ದಿರೋದು ನಿಮ್ಗೇನೋ ಗೊತ್ತಿದೆ ಅನ್ನೋದು ನಿಮ್ ಮನ್ಸಲ್ಲಿ ನಿಮ್ಗೆ ಅದಿರ್ಬೇಕು, ಕಾನ್ಫಿಡೆನ್ಸ್ ಇರ್ಬೇಕು. ಸಿ, ಕಾನ್ಫಿಡೆನ್ಸ್ ಇಂದ ನೀವೇನ್ ಹೇಳಿದ್ರು ಆಗುತ್ತೆ. ನಾನು ಒಂದ್ ಹೇಳ್ತೀನಿ ಕೇಳಿ, ನಿಮ್ಗೆ ಕಾನ್ಫಿಡೆನ್ಸ್ ಇಂದ ಅಂದ್ರೆ ನೀವು ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಹೈಯೆಸ್ಟ್ ಎನರ್ಜಿ ವಿನ್ಸ್ ಅನ್ನೋ ಕಾನ್ಸೆಪ್ಟ್ ಇದೆ. ಏನು? ಹೈಯೆಸ್ಟ್ ಎನರ್ಜಿ ವಿನ್ಸ್ ಅಂತ. ನೀವೇನೇ ಗಟ್ಟಿ ಮನ್ಸಿಂದ ಹೇಳಿದ್ರೆ, ಗಟ್ಟಿ ಧ್ವನಿಯಿಂದ ಹೇಳಿದ್ರೆ ಅದು ಫಲಿಸುತ್ತೆ. ನೀವು ನೋಡಿರ್ಬೋದು, ಯಾರೋ ಕೆಟ್ಟದಾಗ ಶಾಪ ಹಾಕ್ಬಿಟ್ರು, ಅವ್ರು ಇರೋ ಬರೋದೆಲ್ಲ ಎನರ್ಜಿ ಎಲ್ಲ ತೆಗ್ದು ಬೈದಿರ್ತಾರೆ, ಅಥವಾ ಏನೋ ಒಂದ್ ಶಾಪ ಹಾಕಿರ್ತಾರೆ, ಅದ್ಯಾಕೆ ಫಲಿಸುತ್ತೆ ಹೇಳಿ? Highest energy wins. ಈಗ ನೀವ್ ಇಷ್ಟೂ ಜನ ಇದ್ದೀರಾ, ಯಾರೋ ಹಿಂಗ್ ಹಿಂಗ್ ಮಾತಾಡಿದ್ರೆ ನಮ್ ಕೇಳ್ಸುತ್ತಾ? ಯಾರೋ ಗಟ್ಟಿ ಧ್ವನಿಯಲ್ಲಿ ಏನೋ ಒಂದ್ ಪ್ರಶ್ನೆ ಕೇಳ್ತಾರೆ, ಎಲ್ಲಾರ್ಗೂ ನಾಟುತ್ತೆ. So highest energy wins. So ಅಳೋ ಮಗುಗೇನೆ ಹಾಲ್ ತಾಯಿ ಕೂಡ ಹಾಲ್ ಕುಡ್ಸೋದು. Only crying baby will get milk time to time. ಇಲ್ಲ ಅಂದ್ರೆ ಮಗು ಮಲ್ಗಿದೆ ಬಿಡು, ನಾನು ಇನ್ನೊಂದು ಸೀರಿಯಲ್ ನೋಡೋಣ ಅಂತ ಇರ್ತಾರೆ. ಸೊ ಹಾಗಾಗಿ ನಮ್ಗೆ ಏನೇ ಕಷ್ಟ ಇದ್ರೂ ಕೂಡ ನಾವು ಓಪನ್ ಅಪ್ ಆಗ್ಬೇಕು, ಮಾತಾಡ್ಬೇಕು, ಪ್ರಶ್ನೆ ಮಾಡ್ಬೇಕು, ಕೇಳಬೇಕು, ವಿಚಾರಗಳನ್ನ ತಿಳ್ಕೊಬೇಕು. ಇವೆಲ್ಲ ಮಾಡಿದ್ರೇನೆ ನಮ್ಮ ಲೈಫಲ್ಲಿ ನಾವು ಸಕ್ಸಸ್ ನೋಡೋದಕ್ಕೆ ಸಾಧ್ಯ. ಸೊ ಆ ಫೇಲಿಯರ್ ಟು ಸಕ್ಸಸ್ ಆ ಜರ್ನಿ ಇದೆಯಲ್ಲ, ಬಹಳ ಇಂಪಾರ್ಟೆಂಟ್. ಯಾವತ್ತು ಇಟ್ಟ ಹೆಜ್ಜೆ ಹಿಂದಕ್ಕೆ ಹೋಗ್ಬಾರ್ದು. Consistency is the key. So ನೀವೇನ್ ಏನೋ ಪಾತಲ್ಲಿ ಹೋಗ್ತಾ ಇರ್ತೀರಲ್ವಾ, ಯಾರೋ ಏನ್ ಹೇಳಿದ ತಕ್ಷಣ ಡೈವರ್ಷನ್ ತಗೊಂಬಾರ್ದು. ಕನ್ಸಿಸ್ಟೆನ್ಸಿ, ನಾನು ಇದು ಮಾಡ್ತಿದ್ದೀನಿ, ಹೌದು, I will do it, yes I can do it, yes I will win, ಇಷ್ಟೇ. I am born to win and succeed. ಏನು, ನಾನು ಹುಟ್ಟಿರೋದೇ ಗೆಲುವಿಗಾಗಿ, ನಾನು ಹುಟ್ಟಿರೋದೇ ಗೆಲುವನ್ನ ನೋಡೋದಕ್ಕಾಗಿ ಅಷ್ಟೇ. No negativity. What you think is what you become. ನೀವೇನ್ ಅನ್ಕೊಳ್ತೀರಾ ಅದೇ ನೀವ್ ಆಗ್ತೀರಾ. ಸೊ ಹಾಗಾಗಿ ಎಲ್ಲೂ ಕೂಡ ನೆಗೆಟಿವಿಟಿ ಇರಬಾರ್ದು. ಎಳ್ಳು ಮನೆಯಷ್ಟು ಕೂಡ ನೆಗೆಟಿವಿಟಿಗೆ ನಾವು ಜಾಗ ಕೊಡಬಾರ್ದು. ನಾವು 100% ಪಾಸಿಟಿವ್ ಆಗೇ ಇರ್ಬೇಕು. 100% ಪಾಸಿಟಿವ್ ಆಗೇ ಯೋಚನೆ ಮಾಡಿದ್ರೆ ನಾವ್ ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. I am the ನಿಮ್ ಕ್ಲಾಸಿಕ್ ಎಕ್ಸಾಂಪಲ್.
ಎಷ್ಟು ವರ್ಷ? 2019, today's 2025, ಎಷ್ಟು ವರ್ಷ ಆಗಿದೆ? 6 ಇಯರ್ಸ್ ಅಲ್ವಾ? ಮನುಷ್ಯನ ಜೀವನ ಎಷ್ಟು ಬೇಕು ಚೇಂಜ್ ಆಗಕ್ಕೆ? Fraction of seconds. So ಹಾಗಾಗಿ ಯಾರು ಕೂಡ ನನ್ನ ಲೈಫ್ ಮುಗೀತು, ಆಗೋಯ್ತು ಇವೆಲ್ಲ ಅನ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. KFC ಶುರುವಾಗಿದೆ ಯಾವಾಗ ಗೊತ್ತಾ? ಅವ್ರು ರಿಟೈರ್ಮೆಂಟ್ ಆದ್ಮೇಲೆ 65ನೇ ಇಸ್ವಿ 66ನೇ ಇಸ್ವಿಗೆ ಬಂದಾಗ ಯಪ್ಪ ಆ ಮಸಾಲೆ ಎಲ್ಲೋ ಅವ್ರ ತಾತ ಹೇಳ್ಕೊಟ್ಟಿದ್ರಂತೆ, ಅದನ್ನ ತೆಗೆದು ಶುರು ಮಾಡಿದ್ದು. ಇವತ್ತು ಪ್ರಪಂಚದ ಮೂಲೆ ಮೂಲೆ ಒಂದೊಂದು ಕಾರ್ನರ್ ಅಲ್ಲೂ ಅವ್ರದ್ದು ಒಂದು ಸ್ಟೋರ್ ಇದ್ದೇ ಇದೆ ಅಂತೆ. ಸೊ ಅಂದ್ರೆ ಸಕ್ಸಸ್ ಆ ರೀತಿ ಬರುತ್ತೆ. ಒಂದ್ ಗಾದೆ ಮಾತಿದೆ, ಭಗವಾನ್ ಜಬ್ಬಿ ದೇತೆ ಚಪ್ಪಡ್ ಪಾಡ್ಕೆ ದೇತೆ ಅಂತ. ಅದೇ ದೇವ್ರು ಕೊಡಕ್ ಶುರು ಮಾಡಿದ್ರೆ ಎಂಚೆ ಒಡೆದೋಗುತ್ತಂತೆ. ನಾವು we should wait for the time. ಸರಿಯಾದ ಟೈಮ್ಗೆ ನಾವು ವೇಟ್ ಮಾಡ್ತಾ ಇದ್ದಾಗ 100% success is guaranteed.